ಎಲ್ಲರಿಗೂ ಶುಭಾಶಯಗಳು. ಈ ದಿನ ಎಲ್ಲರೂ ಪ್ರಬಲವಾದ ಪೋಲಿ ಸ್ವರ್ಗ ಕಥೆಯನ್ನು ಕೇಳಬೇಕು. ಈ ಕಾರ್ತಿಕ ಮಾಸದಲ್ಲಿ ಪ್ರಬಲವಾದ ಪೋಲಿ ಪಾಡ್ಯಮಿಯನ್ನು ಕೇಳಿ ನೀವು ಮಾಡಿದ ಎಲ್ಲಾ ಪೂಜೆಗಳ ದ್ವಿಗುಣ ಫಲಿತಾಂಶಗಳನ್ನು ಪಡೆಯಲು ಪ್ರತಿಯೊಬ್ಬರೂ ಈ ಪೋಲಿ ಪಾಡ್ಯಮಿಯ ದಿನದಂದು ಪೋಲಿ ಕಥೆಯನ್ನು ಖಂಡಿತವಾಗಿ ಕೇಳಬೇಕು. ಈ ಶಕ್ತಿಯುತ ಪೋಲಿ ಕಥೆಯನ್ನು ಕೇಳುವವರಿಗೆ ಅಷ್ಟೈಶ್ವರ್ಯದ ಜೊತೆಗೆ ಕಾರ್ತಿಕ ಮಾಸದ ಪೂಜೆಯ ಫಲಿತಾಂಶಗಳು ಸಿಗುತ್ತವೆ. ಶಿವಕೇಶವನ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಇರುತ್ತದೆ. ನದಿಯಲ್ಲಿ ಪೋಲಿ ದೀಪಗಳನ್ನು ಇಟ್ಟವರು ಖಂಡಿತವಾಗಿಯೂ ಈ ಪೋಲಿ ಕಥೆಯನ್ನು ಕೇಳಿ ತಲೆಯ ಮೇಲೆ ಅಕ್ಷತೆಗಳನ್ನು ಧರಿಸಬೇಕು. ಒಂದು ಹಳ್ಳಿಯಲ್ಲಿ ಒಂದು ಅವಿಭಕ್ತ ಕುಟುಂಬವಿತ್ತು. ಆ ಕುಟುಂಬದಲ್ಲಿ 5 ಹೆಣ್ಣು ಮಕ್ಕಳಿದ್ದರು. ಅವರಲ್ಲಿ ಕಿರಿಯ ಮಗಳು ಪೋಲಿ ಅತ್ಯಂತ ಧರ್ಮನಿಷ್ಠೆಯುಳ್ಳವಳು. ಕಿರಿಯ ಮಗಳು ಪೋಲಿ ಮಹಾನ್ ಭಕ್ತೆ. ಕಿರಿಯ ಮಗಳು ಪೋಲಿ ಬಗ್ಗೆ ಅವಳಿಗೆ ಕಾಳಜಿ ಇರಲಿಲ್ಲ. ಪೋಲಿಯ ಅತ್ತೆ ತನ್ನಷ್ಟು ಧರ್ಮನಿಷ್ಠೆ ಬೇರೆ ಯಾರೂ ಇಲ್ಲ ಎಂದು ಭಾವಿಸುತ್ತಿದ್ದರು. ಪೋಲಿಯ ಅತ್ತೆ ಎಲ್ಲಾ ಆಚರಣೆಗಳನ್ನು ಅನುಸರಿಸುವ ಹಕ್ಕು ತನಗೆ ಮಾತ್ರ ಇದೆ ಎಂದು ಒತ್ತಾಯಿಸುತ್ತಿದ್ದರು. ಅದಕ್ಕಾಗಿಯೇ ಕಾರ್ತಿಕ ಮಾಸ ಬಂದಾಗ ಅವಳು ಕಿರಿಯ ಸೊಸೆಯನ್ನಲ್ಲ, ಇತರ ಸೊಸೆಯರನ್ನು ಕರೆದುಕೊಂಡು ಹೋಗುತ್ತಿದ್ದಳು. ಅಲ್ಲಿ ಅವಳು ತನ್ನ ಸೊಸೆಯಂದಿರೊಂದಿಗೆ ನದಿಯಲ್ಲಿ ಚೆನ್ನಾಗಿ ಸ್ನಾನ ಮಾಡಿ ದೀಪಗಳನ್ನು ಬೆಳಗಿಸುತ್ತಿದ್ದಳು. ಅವಳು ದೀಪದೊಂದಿಗೆ ಬರುತ್ತಿದ್ದಳು. ಆದರೆ ಕಿರಿಯ ಸೊಸೆ ಅವಳಿಗೆ ಪೂಜೆ ಮಾಡಲು ಬಿಡುತ್ತಿರಲಿಲ್ಲ. ಪೋಲಿಯತ್ತೆ ಪೂಜಾ ಸಾಮಗ್ರಿಗಳನ್ನು ಮನೆಯಲ್ಲಿಯೇ ಬಿಡುತ್ತಿರಲಿಲ್ಲ. ಕಿರಿಯ ಸೊಸೆ ಎಲ್ಲಿ ದೀಪ ಹಚ್ಚುತ್ತಾಳೆ ಎಂದು ಯೋಚಿಸುತ್ತಿದ್ದಳು. ಕಾರ್ತಿಕ ಮಾಸದಲ್ಲಿ ಕಿರಿಯ ಸೊಸೆ ಪೋಲೀಟೋ ಮನೆಯಲ್ಲಿ ದೀಪ ಹಚ್ಚುವುದನ್ನು ತಡೆಯಲು ಅವಳ ಅತ್ತೆ ಎಷ್ಟೇ ಪ್ರಯತ್ನಿಸಿದರೂ ಅವಳು ಯಶಸ್ವಿಯಾಗಲಿಲ್ಲ. ಪೋಲೀಟೋ ತನ್ನ ಬುದ್ಧಿವಂತಿಕೆಯಿಂದ ಅಂಗಳದಲ್ಲಿರುವ ಹತ್ತಿ ಮರದಿಂದ ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ಅದರಿಂದ ಒಟ್ಟು ಮಾಡಿದಳು. ಅದೇ ರೀತಿ ಮಜ್ಜಿಗೆಯನ್ನು ಕಡೆಯುವಾಗ ಅವಳು ಕವ್ವದಲ್ಲಿ ಬೆಣ್ಣೆಯನ್ನು ಬಳಸುತ್ತಿದ್ದಳು. ಅವಳು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಅದರೊಂದಿಗೆ ದೀಪಗಳನ್ನು ಬೆಳಗಿಸುತ್ತಿದ್ದಳು. ಯಾರೂ ನೋಡದಂತೆ ದೀಪದ ಮೇಲೆ ಒಂದು ಬುಟ್ಟಿಯನ್ನು ಇಡುತ್ತಿದ್ದಳು. ಹೀಗೆ ಪೋಲಿ ಕಾರ್ತಿಕ ಮಾಸದ ಒಂದು ತಿಂಗಳಿಗೆ ದೀಪಗಳನ್ನು ಬೆಳಗಿಸಿದಳು. ಕೊನೆಗೆ ಅಮಾವಾಸ್ಯೆ ದಿನ ಬಂದಿತು. ಕಾರ್ತಿಕ ಮಾಸದ ಕೊನೆಯ ದಿನವಾದ್ದರಿಂದ ಆ ದಿನವೂ ಅವಳು ನದಿಯಲ್ಲಿ ಸ್ನಾನ ಮಾಡಿ ಕಾರ್ತಿಕ ದೀಪಗಳನ್ನು ಬೆಳಗಿಸಲು ಹೊರಟಳು. ಅವಳು ಹೋಗುತ್ತಿದ್ದಂತೆ ಅವಳು ಎಲ್ಲಾ ಮನೆ ಕೆಲಸಗಳನ್ನು ಪೋಲಿಗೆ ಬಿಟ್ಟು ಹೋದಳು. ಆದರೆ ಪೋಲಿ ಎಂದಿನಂತೆ ಯಾವುದೇ ಗಡಿಬಿಡಿ ಇಲ್ಲದೆ ಮನೆ ಕೆಲಸಗಳನ್ನು ಮುಗಿಸಿ ಕಾರ್ತಿಕ ದೀಪ ಬೆಳಗಿಸಿದಳು. ಎಲ್ಲ ಅಡೆತಡೆಗಳ ನಡುವೆಯೂ ತನ್ನ ಧರ್ಮವನ್ನು ಪಾಲಿಸಿದ ಪೋಲಿಯನ್ನು ನೋಡಿ ದೇವತೆಗಳು ಮತ್ತು ದೇವತೆಗಳು ಸಂತೋಷಪಟ್ಟರು. ಮೂವರು ದೇವರು ಸಂತೋಷಪಟ್ಟು ಮತ್ತು ಪೋಲಿಯನ್ನು ಸ್ವರ್ಗಕ್ಕೆ ಕರೆದೊಯ್ಯಲು ವಿಮಾನವು ಬಂದಿತು. ಆಗಲೇ ಮನೆಗೆ ಬರುತ್ತಿದ್ದ ಅತ್ತೆ ಮತ್ತು ಸೊಸೆಯಂದಿರು ವಿಮಾನವನ್ನು ನೋಡಿ ಕೋಪಗೊಂಡರು. ಅದು ತಮಗಾಗಿಯೇ ಬಂದಿದೆ ಎಂದು ಭಾವಿಸಿದರು. ಆದರೆ ಪಾಲಿ ವಿಮಾನದಲ್ಲಿದ್ದಾಗ ಅತ್ತೆ ಕೋಪಗೊಂಡರು. ಅವರು ಹೇಗಾದರೂ ಪಾಲಿಯೊಂದಿಗೆ ಸ್ವರ್ಗಕ್ಕೆ ಹೋಗಬೇಕು ಎಂದು ಬಯಸಿದರು. ಆದರೆ ಅವರು ಪಾಲಿಯ ಕಾಲುಗಳನ್ನು ಹಿಡಿದುಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅದು ಪ್ರಯೋಜನವಾಗಲಿಲ್ಲ. ವಿಮಾನದಲ್ಲಿದ್ದ ಪಾಲಿ ಮಾತ್ರ ಸ್ವರ್ಗಕ್ಕೆ ಹೋದರು. ದೇವತೆಗಳು ಅವರಿಗೆ ಶುದ್ಧ ಮನಸ್ಸು ಇಲ್ಲ ಎಂದು ಹೇಳಿ ಅವರನ್ನು ಕೆಳಗಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲಾ ಮಹಿಳೆಯರು ಪೋಲಿಯನ್ನು ಸ್ಮರಿಸಿ ಪೋಲಿ ಪಾಡ್ಯಮಿಯ ದಿನದಂದು ಬೆಳಗ್ಗೆ ಬಾಳೆ ಎಲೆಗಳಲ್ಲಿ ದೀಪಗಳನ್ನು ಬೆಳಗಿಸಿ ನೀರಿನಲ್ಲಿ ಬಿಟ್ಟರೆ ಆಡಂಬರ ಮತ್ತು ಪ್ರದರ್ಶನವಿಲ್ಲದೆ ಭಯ ಮತ್ತು ಭಕ್ತಿಯಿಂದ ದೇವರನ್ನು ಪೂಜಿಸುವವರು ಉತ್ತಮ ಫಲಿತಾಂಶಗಳನ್ನು ನೋಡುತ್ತಾರೆ. ಈ ಕಥೆಯ ಸಾರಾಂಶವೇನೆಂದರೆ, ಹೆಮ್ಮೆಯಿಂದ ಮಾಡಿದ ಪೂಜೆಯಿಂದ ಯಾವುದೇ ಪ್ರಯೋಜನವಿಲ್ಲ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇಂತಹ ಹೆಚ್ಚಿನ ಒಳ್ಳೆಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ ಮತ್ತು ಚಂದಾದಾರರಾಗಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.